ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ದಿನ ಜ್ಯೇಷ್ಠಾಗೌರಿ ಪೂಜೆಯನ್ನು ಮಾಡಬೇಕು. ಇದಕ್ಕೆ ಎಳೆ ಅಷ್ಟಮಿ ಪೂಜೆ ಅಂತಲೂ ಕರೆಯುತ್ತಾರೆ. ಜ್ಯೇಷ್ಠಾಗೌರಿ ಪೂಜೆಯನ್ನು ಭಾದ್ರಪದ ಮಾಸದಲ್ಲಿ ತಿಥಿಗೆ ಅನುಸಾರವಾಗಿ ಕೆಲವರು ಅಂದರೆ ಸಪ್ತಮಿ ದಿನ ಆವಾಹನೆ ಮಾಡಿ, ಅಷ್ಟಮಿ ದಿನ ಪೂಜೆ ಮಾಡಿ, ನವಮಿ ದಿನ ವಿಸರ್ಜನೆ ಮಾಡಿ ಗೌರಿ ದಾರವನ್ನು ಕಟ್ಟಿಕೊಳ್ಳುತ್ತಾರೆ. ಕೆಲವರು ನಕ್ಷತ್ರಕ್ಕನುಸಾರವಾಗಿ ಅಂದರೆ ಅನುರಾಧ ನಕ್ಷತ್ರಕ್ಕೆ ಆವಾಹನೆ, ಜ್ಯೇಷ್ಠ ನಕ್ಷತ್ರಕ್ಕೆ ಷೋಡಶೋಪಚಾರ ಪೂಜೆ ಹಾಗೂ ಮೂಲ ನಕ್ಷತ್ರದಲ್ಲಿ ಗೌರಿ ದಾರವನ್ನು ಕಟ್ಟಿಕೊಳ್ಳುತ್ತಾರೆ. ಅವರವರ ಸಂಪ್ರದಾಯದಂತೆ ಅವರು ಪೂಜೆಯನ್ನು ಮಾಡಬಹುದು. ಕೆಲವರು ಎರಡು ದಿನ ಪೂಜೆಯನ್ನು ಮಾಡುತ್ತಾರೆ. ಅಂದರೆ ಒಂದು ದಿನ ಆವಾಹನೆ ಪೂಜೆಯನ್ನು ಮಾಡಿ ಮರುದಿನ ವಿಸರ್ಜನೆ ಮಾಡಿ ದಾರವನ್ನು ಕಟ್ಟಿಕೊಳ್ಳುತ್ತಾರೆ. ಅವರವರ ಸಂಪ್ರದಾಯದಂತೆ ಅವರವರ ಪಂಚಾಂಗದಲ್ಲಿ ಕೊಟ್ಟಂತೆ ಜ್ಯೇಷ್ಠಾಗೌರಿ ಪೂಜೆಯನ್ನು ಮಾಡಬೇಕು. ಜ್ಯೇಷ್ಠಾಗೌರಿಯನ್ನು ಶ್ರಾವಣ ಮಾಸದ ಮಾಸ ಮಹಾಲಕ್ಷ್ಮಿ ಗೌರಿಯಂತೆಯೇ ತಂಬಿಗೆಯನ್ನು ಅದರಂತೆಯೇ ಎಲ್ಲವನ್ನು ಅಲಂಕರಿಸಿ ಪೂಜೆಯನ್ನು ಮಾಡಬೇಕು. ಶ್ರಾವಣ ಮಾಸದ ಮಾಸಲ ಮಹಾಲಕ್ಷ್ಮಿ ಗೌರಿ ಪಕ್ಕದಲ್ಲಿಯೇ ಜ್ಯೇಷ್ಠಾಗೌರಿಯನ್ನು ಕೂಡಿಸಬೇಕು. ಜ್ಯೇಷ್ಠಾಗೌರಿಯ ತಂಬಿಗೆಯಲ್ಲಿ ಅರಿಶಿನ, ಕುಂಕುಮ, ಅಕ್ಷತೆ ಹಾಗೂ ಐದು ಬೊಗಸೆ ಅಕ್ಕಿಯನ್ನು ಹಾಕಿ ಒಂದು ಕೊಬ್ಬರಿ ಬಟ್ಟಲ, ಬಳೆ ಹಾಗೂ ಎರಡು ಉತ್ತತ್ತಿ, ಬಾದಾಮಿ, ಅಡಿಕೆ ಬೆಟ್ಟ ಇವುಗಳೆಲ್ಲವನ್ನೂ ಹಾಕಿ ಸುಣ್ಣ ಮತ್ತು ಅರಿಶಿಣ ಮಿಶ್ರಣ ಮಾಡಿ ಅಲಂಕರಿಸಬೇಕು. ನಂತರ ತಂಬಿಗೆಯನ್ನು ಅಲಂಕರಿಸಿದ ನಂತರ ಅದರಲ್ಲಿ ದಾರವನ್ನು ಹಾಕಿ ಒಂದು ಮುಚ್ಚಳವನ್ನು ಮುಚ್ಚಿ ಇಡಬೇಕು. ದಾರವನ್ನು ಎಷ್ಟು ಎಳೆದು ಹಾಕಬೇಕೆಂದರೆ ಹದಿನಾರು ಎಳೆಯ ಎರಡು ದಾರ, ಏಳು ಎಳೆಯ ಒಂದು ದಾರ, ಐದು ಎಳೆಯ ಒಂದು ದಾರವನ್ನು ಗೌರಿ ಹೊಟ್ಟೆಯಲ್ಲಿ ಹಾಕಬೇಕು. ಇದು ಗಂಡ ಮತ್ತು ಹೆಂಡತಿ ಇದ್ದಾಗ ಇಷ್ಟು ದಾರವನ್ನು ಹೆಂಡತಿ ಕಟ್ಟಿಕೊಳ್ಳಬೇಕು. ಅದರಂತೆ ಅವರಿಗೆ ಹೆಣ್ಣು ಮಗಳಿದ್ದರೆ ಐದು ಎಳೆ ದಾರವನ್ನು ಹೆಣ್ಣು ಮಗಳಿಗೆ ಕಟ್ಟಬಹುದು, ಇಲ್ಲವೇ ತಾನೇ ಧರಿಸಬಹುದು. ಅದರಂತೆ ಗಂಡು ಮಕ್ಕಳಿದ್ದರೆ ಎಂಟು ಎಳೆ ದಾರವನ್ನು ಗಂಡು ಮಗುವಿನ ಪರವಾಗಿ ತಾನೇ ಕಟ್ಟಿಕೊಳ್ಳಬೇಕು. ಈ ದಾರವನ್ನು ಅರಿಶಿಣ ಮತ್ತು ಹಾಲಿನಲ್ಲಿ ಅದ್ದಿ ಅರಿಶಿಣ ಬಣ್ಣದ್ದು ಮಾಡಿ ಒಂದು ವಿಳೆದೆಲೆಯಲ್ಲಿ ಸುತ್ತಿ ಅದನ್ನು ಗೌರಿ ಹೊಟ್ಟೆಯಲ್ಲಿ ಹಾಕಿ ಆವಾಹನೆ ಮಾಡಿದಾಗ ಹಾಕಿ ನಂತರ ಎರಡನೇ ದಿನ ಷೋಡಶೋಪಚಾರ ಪೂಜೆ ಮಾಡಿ ಮರುದಿನ ವಿಸರ್ಜನೆ ಮಾಡಿ ದಾರವನ್ನು ಕಟ್ಟಿಕೊಳ್ಳಬೇಕು. ದಾರವನ್ನು ಹದಿನಾರು ಎಳೆಯ ದಾರವಿದ್ದಾಗ ಹದಿನಾರು ಗಂಟನ್ನು ಹಾಕಬೇಕು.
ಏಳು ಎಳೆಯ ದಾರವನ್ನು ಏಳು ಗಂಟು ಹಾಕಬೇಕು. ಐದು ಎಳೆಯ ದಾರವನ್ನು ಐದು ಗಂಟು ಹಾಕಬೇಕು. ಮೊದಲು ಎರಡು ಗಂಟುಗಳನ್ನು ಅರಿಶಿಣದ ಹಾಗೂ ಕುಂಕುಮದ ಎರಡು ಗಂಟುಗಳನ್ನು ಹಾಕಬೇಕು. ನಂತರ ಗೆಜ್ಜೆ ವಸ್ತ್ರ, ಹೂವು, ಕರ್ಕಿ ಇವುಗಳನ್ನೆಲ್ಲ ಕಟ್ಟಿ ಎಳೆಗೆ ತಕ್ಕಂತೆ ಗಂಟುಗಳನ್ನು ಹಾಕಬೇಕು. ಜ್ಯೇಷ್ಠಾ ಗೌರಿಯನ್ನು ಶ್ರಾವಣ ಮಾಸದ ಗೌರಿಯ ಪಕ್ಕದಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಶ್ರೀಕಾರ ಸ್ವಸ್ತಿಕವನ್ನು ಬರೆದು ಅದರ ಮೇಲೆ ಈ ಗೌರಿ ತಂಬಿಗೆಯನ್ನು ಇಡಬೇಕು. ನಂತರ ಅಕ್ಕಿ, ಅಡಿಕೆ ಬೆಟ್ಟ, ಉತ್ತತ್ತಿ, ಬಾದಾಮಿ ಹಣ್ಣುಗಳನ್ನು ಹಾಕಿ ದೇವಿಗೆ ಉಡಿ ತುಂಬಬೇಕು. ನಂತರ ಆರತಿ ಮಾಡಬೇಕು. ಜ್ಯೇಷ್ಠಾ ಗೌರಿಗೆ ನಾನಾ ತರಹದ ಅಡಿಗೆ ಅಂದರೆ ಚಕ್ಕಲಿ, ಗಿಲಗಂಜಿ, ಅನಾರಸ, ಅಂಬೋಡೆ, ಕೋಸಂಬರಿ, ಚಟ್ನಿ ಇತ್ಯಾದಿ ಎಲ್ಲ ನಾನಾ ಥರದ ಅಡುಗೆಗಳನ್ನು ಮಾಡಿ ನೈವೇದ್ಯ ಮಾಡಬೇಕು. ಕುಡಿಬಾಳೆ ಎಲೆಯಲ್ಲಿ ಹಾಕಿ ಗೌರಿ ದೇವಿಗೆ ನೈವೇದ್ಯ ಮಾಡಬೇಕು. ಕೆಲವೊಂದು ಫಲಾರ ಅಂದರೆ ಚಕ್ಕಲಿ, ಗಿಲ್ಗಂಜಿ, ಉಂಡಿ, ಅನಾರಸ ಇವುಗಳನ್ನು ತೆಗೆದಿಟ್ಟು ಮಾರನೇ ದಿನ ವಿಸರ್ಜನೆ ಆದ ನಂತರ ಊಟಕ್ಕೆ ಕೂಡುವಾಗ ಇವುಗಳನ್ನು ಸೇವಿಸಬೇಕು. ಸಾಯಂಕಾಲ ಲಕ್ಷ್ಮೀ ಹಾಡುಗಳನ್ನು, ಜ್ಯೇಷ್ಠಾಗೌರಿಯ ಹಾಡುಗಳನ್ನು ಹೇಳಬೇಕು. ಜ್ಯೇಷ್ಠಾಗೌರಿ ಪೂಜೆಯ ಹಿನ್ನೆಲೆಯಲ್ಲಿ ಒಂದು ಕಥೆ ಇದೆ. ಹಿಂದೆ ಶಂಕರಗಂಡ ಎಂಬ ಒಬ್ಬ ಬ್ರಾಹ್ಮಣನಿದ್ದ. ಅವನಿಗೆ ರತಿ ಎಂಬ ತಂಗಿ ಇದ್ದಳು. ಅವನು ಶ್ರೀಮಂತನಾದ ಮನ್ಮಥನಿಗೆ ಕೊಟ್ಟು ತನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡುತ್ತಾನೆ. ಶಂಕರಗಂಡನು ತನ್ನ ತಂಗಿಯನ್ನು ಎಳೆಯಷ್ಟಮಿ ಗೌರಿ ಪೂಜೆಗೆ ತವರು ಮನೆಗೆ ಕಳುಹಿಸುವಂತೆ ಮನ್ಮಥನಿಗೆ ಕೋರಿದಾಗ ಶ್ರೀಮಂತನಾದ ಮನ್ಮಥನು ತನ್ನ ಹೆಂಡತಿಯನ್ನು ಕಳುಹಿಸಲು ಒಪ್ಪುವುದಿಲ್ಲ. ಅಲ್ಲದೆ ಶ್ರೀ ಮಹಾಲಕ್ಷ್ಮಿಯ ಅವಹೇಳನ ಮಾಡುತ್ತಾನೆ. ಶ್ರೀ ಲಕ್ಷ್ಮಿಯ ನಿಂದನೆ ಮಾಡಿದ್ದಕ್ಕಾಗಿ ಲಕ್ಷ್ಮಿಯು ಮನ್ಮಥನ ಮನೆ ಬಿಟ್ಟು ಅವರಿಗೆ ಕಡು ಬಡತನ ಬರುತ್ತದೆ. ಇದರಿಂದ ಅವರು ಬಹಳ ಕಷ್ಟಪಡುತ್ತಾ ರತಿ ಹಾಗೂ ಮನ್ಮಥನು ಹಾಗೇ ಅಲಿಯುತ್ತಾ ತನ್ನ ಅಣ್ಣ ಶಂಕರಗಣ್ಣನ ಮನೆಯಲ್ಲಿ ಕೆಲಸಕ್ಕೆ ಇರುತ್ತಾರೆ. ಇದು ಶಂಕರಗಣ್ಣನಿಗೆ ಗೊತ್ತಿರುವುದಿಲ್ಲ. ಹೀಗಿರುವಾಗ ಒಂದು ದಿನ ಶಂಕರಗಂಡನ ಕೈಗೆ ಗಾಯವಾಗುತ್ತದೆ. ಅದು ಬೇಗನೆ ಗುಣವಾಗುವುದಿಲ್ಲ. ಹೀಗಿರುವಾಗ ಅವಳು ರತಿಯು ವ್ಯಥೆಪಟ್ಟು ತನ್ನ ಅಣ್ಣ ಶಂಕರಗಣ್ಣನಿಗೆ ತಿಳಿಸುವ ಅನಿವಾರ್ಯತೆ ಉಂಟಾಗುತ್ತದೆ. ಅವಳು ಶಂಕರಗಣ್ಣನಿಗೆ ಹೇಳಿ, ನಾನೇ ನಿನ್ನ ತಂಗಿ ರತಿ ಎಂದು ಹೇಳಿ ಪರಿಚಯ ಮಾಡಿಸ್ತಾಳೆ. ಅದೇ ಸಮಯದಲ್ಲಿ ಶಂಕರಗಣ್ಣನ ಮನೆಯಲ್ಲಿ ಜ್ಯೇಷ್ಠಾಗೌರಿ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಆಗ ಶಂಕರಗಣ್ಣನು ತನ್ನ ತಂಗಿ ಹಾಗೂ ತಂಗಿ ಗಂಡನಿಂದ ಜ್ಯೇಷ್ಠಾಗೌರಿ ಪೂಜೆಯನ್ನು ಮಾಡಿಸಿ ಅವರಿಗೆ ಊಟಕ್ಕೆ ಹಾಕಿ ಲಕ್ಷ್ಮಿಯ ಅನುಗ್ರಹ ಮಾಡು ಆಗುವಂತೆ ಮಾಡುತ್ತಾನೆ. ಇದರಿಂದ ಲಕ್ಷ್ಮಿಯು ಸಂತೋಷಳಾಗಿ ಪುನಃ ಮನ್ಮಥನಿಗೆ ಶ್ರೀಮಂತಿಕೆ ಬರುತ್ತದೆ. ನಂತರ ಪುನಃ ರತಿ ಹಾಗೂ ಮನ್ಮಥನು ಸುಖ ಸಂತೋಷದಿಂದ ಸಂಸಾರವನ್ನು ನಡೆಸುತ್ತಾರೆ. ಹೀಗೆ ಜ್ಯೇಷ್ಠಾಗೌರಿಯ ಪೂಜೆಯನ್ನು ಮಾಡುವುದರಿಂದ ಎಲ್ಲ ಸಿರಿ ಸಂಪತ್ತು ಪ್ರಾಪ್ತಿಯಾಗಿ ಸುಖ ಸಂತೋಷದಿಂದ ಇರಬಹುದಾಗಿದೆ.